ಅಂಕೋಲ ತಾಲೂಕಿನ ಕಲ್ಲೇಶ್ವರದಲ್ಲಿ ಕುಳಿನಾಡು ಸೀಮೆ ಸ್ವರ್ಣವಲ್ಲಿ ಮಠದ ಹವ್ಯಕ ಜಾಗೃತ ಪಡೆ ಇವರ ಆಶ್ರಯದಲ್ಲಿ ಬ್ರಾಹ್ಮಣ ಉಳಿಸಿ ಕಾರ್ಯಕ್ರಮಕ್ಕೆ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಆಗಮಿಸಿದ್ದರು.
ಡೋಂಗ್ರಿ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಾದ ಹಳವಳ್ಳಿ, ಕನಕನಹಳ್ಳಿ, ಕಲ್ಲೇಶ್ವರ, ಹೆಗ್ಗಾರ ಊರುಗಳಿಗೆ ಕಳೆದ ವರ್ಷದ ಪ್ರವಾಹದಿಂದ ಸೇತುವೆ ಕೊಚ್ಚಿ ಹೋಗಿ ಕಷ್ಟಪಟ್ಟು ಕೊರಕಲು ರಸ್ತೆಯಲ್ಲಿ ಓಡಾಡುವ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ಗ್ರಾಮೀಣ ಭಾಗದ ಈ ರಸ್ತೆಯು ಸುಸ್ಥಿತಿಯಲ್ಲಿರದ ಕಾರಣ ಕನಕನಹಳ್ಳಿ, ಹಳವಳ್ಳಿ ಗ್ರಾಮಗಳ ಉತ್ಸಾಹಿಗಳು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕರ ಸಹಕಾರದೊಂದಿಗೆ ಶಿರಸಿಗೆ ಹತ್ತಿರವಾದ ಹಾಗೂ ಯಲ್ಲಾಪುರಕ್ಕೂ ಸುಲಭವಾಗಿ ಹೋಗಬಹುದಾದ ಕಡಿಮೆ ಘಟ್ಟ ಹಾಗೂ ತಿರುವುಗಳಿಂದ ಕೂಡಿದ ಕಕ್ಕಳ್ಳಿ, ಮುಸ್ಕಿ, ಕನಕನಹಳ್ಳಿ, ಹಳವಳ್ಳಿ ರಸ್ತೆಯನ್ನ ಫಲಾನುಭವಿ ಗ್ರಾಮಸ್ಥರ ದೇಣಿಗೆಯೊಂದಿಗೆ ಶ್ರಮದಾನ ಮಾಡಿ ಸುರಕ್ಷಿತ ವಾಹನ ಓಡಾಡುವಂತೆ ಒಂದೆರಡು ದಿನದಲ್ಲಿ ಸಿದ್ಧಪಡಿಸಿದರು. ಇದೇ ಮಾರ್ಗದಲ್ಲಿ ಶ್ರೀಗಳು ಆಗಮಿಸಿ ಉತ್ತಮವಾಗಿ ರಸ್ತೆ ಮಾಡಿದ್ದೀರಿ, ಆದಷ್ಟು ಬೇಗನೆ ಸಾರ್ವಕಾಲಿಕ ರಸ್ತೆಯಾಗಲಿ ಎಂದು ಹಾರೈಸಿ ದೀಪ ಬೆಳಗಿ ಆಶೀರ್ವಾದ ರೂಪದ ಮಂತ್ರಾಕ್ಷತೆ ನೀಡಿದ್ರು. ಈ ಸಂದರ್ಭದಲ್ಲಿ ಮುಸ್ಕಿ ಗ್ರಾಮಸ್ಥರು, ರಸ್ತೆಯ ಶ್ರಮದಾನಕ್ಕೆ ಸಹಕರಿಸಿದ ಕನಕನಹಳ್ಳಿ, ಹಳವಳ್ಳಿಯ ಗ್ರಾಮಸ್ಥರು ಇದ್ದರು.
ಶಿರಸಿಯ ಒಂದನೇ ಹೆಚ್ಚುವರಿ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಡಿಸೆಂಬರ್ ಹದಿನೆಂಟರಂದು ವರ್ಷದ ಕೊನೆಯ ಲೋಕ್ ಅದಾಲತ್ ನಡೆಯಲಿದೆ ಎಂದು ಒಂದನೆಯ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ರಾಜು ಶೇಡ್ಬಾಳ್ಕರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ.
ಶಿರಸಿ ನ್ಯಾಯಾಲಯದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ನ್ಯಾಯಾಲಯಕ್ಕೆ ಬಂದ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಮಾಡುವ ಉದ್ದೇಶದಿಂದ ಲೋಕ್ ಅದಾಲತ್ ಆಯೋಜಿಸಲಾಗುತ್ತಿದೆ. ಈ ವರ್ಷ ನ್ಯಾಯಾಲಯಕ್ಕೆ ಎರಡ್ ಸಾವಿರದ ಆರುನೂರ ತೊಂಬತ್ತೇಳು ಪ್ರಕರಣ ಬಂದಿದೆ. ಅದರಲ್ಲಿ ಹಾಲಿ ಸಾವಿರದ ಐದುನೂರು ಪ್ರಕರಣ ಇತ್ಯರ್ಥ ಆಗಿದೆ ಎಂದು ತಿಳಿಸಿದರು. ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳು ಅದಾಲತ್ನಲ್ಲಿ ಇತ್ಯರ್ಥ ಆಗಿರೋದ್ರಿಂದ ನ್ಯಾಯಾಲಯದ ಹೊರೆ ಕಡಿಮೆಯಾಗಿದೆ. ಇದರಲ್ಲಿ ವಕೀಲರ ಸಂಘದ ಪ್ರಯತ್ನ ಇದೆ ಎಂದು ತಿಳಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಸರ್ಕಾರಿ ಅಭಿಯೋಜಕಿ ಸೋಫಿಯಾ ಇನಾಮ್ದಾರ್ ಇದ್ದರು.
ಅಡ್ವೊಕೇಟ್ಸ್ ಆಮೇಲೆ ಪಾರ್ಟಿ ಹಜಾರಾಗಿ ಅವರು ಸೆಟ್ಲ್ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ ಒಂದು ನೋಡಿದ್ರೆ ಒಂದು ಸಾವಿರದ ಐನೂರು ಸೆಟ್ಲ್ ಆಗಿದೆ ಈಗ ಆಲ್ರೆಡಿ, ಅಂದ್ರೆ ನಮ್ಮ ಇವತ್ತಿಂದ ರಿಪೋರ್ಟ್ ಪ್ರಕಾರ. ಸೊ ಹಾಗಾಗಿ ಈಗ ಹೆಚ್ಚಿನ ನೀವು ಒಂದು ಇದಕ್ಕೆ ಒಂದು ಪ್ರಚಾರ ನೀಡಬೇಕಂತ ಒಂದು ವಿನಂತಿ ಮಾಡ್ಕೋತೀನಿ. ಆ, ಅಂದ್ರೆ ಈಗ ಸಿವಿಲ್ ಪ್ರಕರಣ, ಈಗ ಚೆಕ್ ಬೌನ್ಸ್ ಕೇಸು, ಸೊಸೈಟಿ ಇರೋರು ಐವತ್ತು ಸಾವಿರ ಒಳಗಡೆ ಇರೋದು, ಒಂದು ಲಕ್ಷ ಒಳಗಡೆ ಇರೋದನ್ನ ಸ್ವಲ್ಪ ಅವರು ಸ್ವಂತವಾಗಿ ಬಂದು ಅವ್ರು ಏನಾದರೂ ಸ್ವಲ್ಪ ಇನ್ಸ್ಟಾಲ್ಮೆಂಟ್ ಆಗಲಿ, ಏನಾದರೂ ಸೊಸೈಟಿಯವ್ರನ್ನು ಈಗ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅವರು.
ಜೋಯಿಡಾ ತಾಲೂಕಿನ ಕಾಳಿ ಹುಲಿ ಯೋಜನೆಯ ವನ್ಯಜೀವಿ ವಲಯ ಕುಂಬಾರ್ವಾಡದ ಹಳೆಯ ಅರಣ್ಯ ಇಲಾಖೆಯ ನರ್ಸರಿಯಲ್ಲಿ ಭಾರೀ ಗಾತ್ರದ ಮರಗಳನ್ನು ಕಡಿದಿದ್ದು ಕಂಡುಬಂದಿದೆ. ಆದರೆ ಈ ಬಗ್ಗೆ ಅಧಿಕಾರಿಗಳು ಏನನ್ನೂ ಹೇಳದೆ ನುಣುಚಿಕೊಳ್ಳುತ್ತಿದ್ದಾರೆ.
Kumbharawada ವನ್ಯಜೀವಿ ವಲಯದ ಹಳೆಯ ನರ್ಸರಿಯಲ್ಲಿ ಅರಣ್ಯ ಇಲಾಖೆಯಿಂದ ಏಳು ವಿವಿಧ ಉತ್ತಮ ಜಾತಿಯ ಭಾರೀ ಮರಗಳನ್ನು ಕಡಿಯಲಾಗಿದೆ. ಅದರಲ್ಲಿ ಒಂದು ಮರ ಹಲಸು, ಮತ್ತೊಂದು ನಂದಿ, ಈಚಲ ಮರ ಹಾಗೂ ಇನ್ನಿತರೆ ಉತ್ತಮ ಜಾತಿಯ ಮರಗಳಿದೆ. ಹುಲಿ ಯೋಜನಾ ಪ್ರದೇಶದಲ್ಲಿ ಇಂತಹ ಭಾರೀ ಗಾತ್ರದ ಉತ್ತಮ ಜಾತಿಯ ಮರಗಳನ್ನು ಕಡಿಯಲು ಅರಣ್ಯ ಇಲಾಖೆಗೆ ಅನುಮತಿ ನೀಡಿದವರು ಯಾರು ಎನ್ನುವ ಪ್ರಶ್ನೆ ಕಾಡುವಂತಾಗಿದೆ. ಈ ಬಗ್ಗೆ ಅಣಶಿ ಎಸಿಎಫ್ ಕಾವ್ಯ ಚತುರ್ವೇದಿಯವರನ್ನ ಕೇಳಿದ್ರೆ ನಂತರ ಉತ್ತರಿಸೋದಾಗಿ ಹೇಳ್ತಾರೆ. ದಾಂಡೇಲಿ ಹುಲಿ ಯೋಜನೆಯ ನಿರ್ದೇಶಕ ಮತ್ತು ಡಿಎಫ್ಒ ಮರಿಯಾ ಕ್ರಿಸ್ತರಾಜ್ ಕೇಳಿದ್ರೆ ಹಳೆಯ ಮರಗಳನ್ನ ಕಡಿಯಲು ಅನುಮತಿ ನೀಡಿದ್ದಾರೆ ಎಂದು ಹೇಳಿ ಮತ್ತೆ ಸಂಪರ್ಕಕ್ಕೆ ಸಿಗದೆ ನುಣುಚಿಕೊಳ್ತಾರೆ. ಈ ಬಗ್ಗೆ ತನಿಖೆ ನಡೆಸಬೇಕೆನ್ನುವ ಆಗ್ರಹ ಕೇಳಿಬಂದಿದೆ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.